ಇದುವರೆಗೂ ಈ ಹಿಂದೆ ಸುಮಲತಾ ಅವರು ಕೂಡ MP ಆಗಿದ್ರು. ಕಾವೇರಿ ನೀರಿನ ಹೋರಾಟ ಆಗಿರ್ಬೋದು, ಕೆಲವು ಬೆಳೆ ಇದ್ರಾಗಿರ್ಬೋದು, ಅದ್ರ ಬಗ್ಗೆ ಸುಮಲತಾ ಅವರು ಮಾತಾಡಿದ್ರ?
ಮಾತಾಡೋರು ಇಲ್ಲಿ ಸ್ಥಳೀಯ ಜನರಿಗೆ ಗೊತ್ತಿಲ್ಲ ಅಷ್ಟೇ, ಸ್ಥಳೀಯರಿಗೆ ಗೊತ್ತು.
ಏನು ಅಂದ್ರೆ ಹೌದು, ಅದು ಅವರವ್ರ ನಿಲುವು. ಏನು ಅಂದ್ರೆ ಅವರು ಜನಗಳ ಸೇವೆಗೋಸ್ಕರ ಈಗ bjpಗೆ ಮೈತ್ರಿ ಆಗಿರೋದಷ್ಟೇ. ಇಂಡಿವಿಜುವಲ್ ಆಗಿ jds ಏನಾದರೂ ಓವರ್ ಆಲ್ ಇಂಡಿಯಾದಲ್ಲಿ ಇದ್ದಿದ್ರೆ ಅವರೇ ಪ್ರಧಾನಮಂತ್ರಿ.
Congress ಇಂದ ಸ್ಟಾರ್ ಚಂದ್ರು ಕಣಕ್ಕಿಳಿದಿದ್ದಾರೆ. ಮುಂದಿನ ದಿನಗಳಲ್ಲಿ MP ಯಾರಾಗಬೇಕು ಸರ್?
ಕುಮಾರಣ್ಣನೇ ಆಗ್ಬೇಕು.
ಮುಂದಿನ ದಿನಗಳಲ್ಲಿ ಪ್ರಧಾನಮಂತ್ರಿ ಯಾರಾಗಬೇಕು?
ಮೋದಿಯವರು.
ಮೋದಿ ಅವರು. ಸರ್, ಈ ಹಿಂದೆ ಸರ್ ಸುಮಲತಾ ಅವರು ಕೂಡ MP ಆಗಿದ್ರು. ಅವರ ಆಡಳಿತ ವೈಖರಿ ಹೇಗಿತ್ತು ಸರ್ ಮಂಡ್ಯ ಜಿಲ್ಲೆಯಲ್ಲಿ?
ನಾವೇನ್ ಹೇಳ್ಬೇಕು ಅಂದ್ರೆ ಅವ್ರ ಬಗ್ಗೆ ನಮ್ಗೆ ಮಾತಾಡಕ್ ಇಷ್ಟ ಇಲ್ಲ. ಮೇಯ್ನು ನಮ್ಗೆ ಕುಮಾರಣ್ಣ ಬೇಕು. ಈ ಮಣ್ಣಿ ಅವ್ರದ್ದು, ಮಣ್ಣಿನ ಮಗ ಆಗಿ ಅವರೇ ನಮಗ್ ಬೇಕು.
ಸರ್, ಈಗ ಎಚ್ಚೆತ್ತವಾಗಿ ಎಲ್ಲರ ಬಾಯಲ್ಲಿ ಕೇಳ್ಪಟ್ಟ jds ನನ್ನ ಕುಮಾರಣ್ಣ ಅಂತಾರೋ, ಅದೇ jds ಪಕ್ಷ ಕುಮಾರಸ್ವಾಮಿ ಅವರು ಈ ದಿನ bjp ಜೊತೆ ಮೈತ್ರಿಗೊಂಡ್ರು, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಏನು ಅಂದ್ರೆ ಹೌದು, ಅದು ಅವ್ರವ್ರ ನಿಲುವು. ಏನು ಅಂದ್ರೆ ಅವರು ಜನಗಳ ಸೇವೆಗೋಸ್ಕರ ಈಗ bjpಗೆ ಮೈತ್ರಿ ಆಗಿರೋದಷ್ಟೇ. ಇಂಡಿವಿಜುವಲ್ ಆಗಿ jds ಏನಾದರೂ ಓವರ್ ಆಲ್ ಇಂಡಿಯಾದಲ್ಲಿ ಇದ್ದಿದ್ರೆ ಅವರೇ ಪ್ರಧಾನಮಂತ್ರಿ.
ಸರ್, ತಮ್ಮ ಹೆಸರು?
ಶೇಖರ್ ಅಂತ.
ಶೇಖರ್ ಅಂತನಾ? ಸರ್, ಈಗ ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಸ್ಟಾರ್ ಚಂದ್ರು Congress ಇಂದ ಹಾಗೂ jds ಮತ್ತೆ bjp ಇಂದ ಕುಮಾರಸ್ವಾಮಿ ಅವರು ಯಾರು MP ಆಗ್ಬೇಕು ಸರ್?
ಎಸ್ ಕುಮಾರಸ್ವಾಮಿ.
ಕುಮಾರಸ್ವಾಮಿ ಅವರು. ಸರ್, ಅದೇ ಕುಮಾರಸ್ವಾಮಿ ಅವರು ಸರ್ ಈಗ ಮಂಡ್ಯ ಜಿಲ್ಲೆಯಲ್ಲಿ 7 ಕ್ಷೇತ್ರಕ್ಕೂ 7 ಕೂಡ jds ಇತ್ತು. ಈಗ ಅದೇ ರೀತಿ ಈಗ bjp ಜೊತೆ ಮೈತ್ರಿಗೊಂಡ್ರು. ಮುಂದಿನ ದಿನಗಳಲ್ಲಿ bjp ಜೊತೆ ಮೈತ್ರಿಗೊಂಡು ಅವ್ರು ಯಾವ ರೀತಿ ಕಾರ್ಯವೈಖರಿ ಮಾಡಬೇಕು ಅಂತ ನೀವು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೇನು ಹೇಳ್ಕೊಡ್ಬೇಕಾಗಿಲ್ಲ ಸರ್. ಕರ್ನಾಟಕದ ಜನತೆ ಎಲ್ಲರೂ ಅವ್ರ ಚಿರಪರಿಚಿತ ಆಗಿದ್ದಾರೆ. ಕಾರ್ಯವೈಖರಿ ಬಗ್ಗೆನೂ ಏನು ಮಾತಾಡೋಕ್ಕಿಲ್ಲ, ಕೆಲಸ ಮಾಡ್ತಾರೆ. ರೈತರನ್ನ ತುಂಬಾ ಆಳವಾಗಿ ಅರ್ತಿದ್ದಾರೆ ಅವರು. ರೈತರ ಬಗ್ಗೆ ಏನು, ರೈತರಿಗೆ ಏನು ಬೇಕು ಅದು ಅವ್ರಿಗೆ ಮಾಡೋಂಥ ಎಬಿಲಿಟಿ ಅವ್ರ ಹತ್ರ ಇದೆ. ಸೊ ಅವ್ರಿಗೇನು ಹೇಳ್ಕೊಡ್ಬೇಕಾಗಿಲ್ಲ, ಅದ್ಭುತವಾಗಿ ಕೆಲಸ ಮಾಡ್ತಾರೆ.
ಸರ್, 10 ವರ್ಷದ ಪ್ರಧಾನಿ ಆಡಳಿತ ಹೇಗಿದೆ ಸರ್?
ಚೆನ್ನಾಗಿದೆ ಸರ್, not bad.
Sir, ಮುಂದಿನ ದಿನಗಳಲ್ಲಿ ಈಗ ಕುಮಾರಸ್ವಾಮಿ ಅವರಾಗ್ಲಿ ಸ್ಟಾರ್ ಚಂದ್ರು ಆಗ್ಲಿ ಗೆದ್ದು ಅವ್ರೇನಾದ್ರು ಪ್ರಚಾರಕ್ಕೆ ಮತಾಚರಣೆ ಬಂದ್ರೆ ಸರ್, ಅವ್ರ ಹತ್ರ ನಿಮ್ಮ ಬೇಡಿಕೆ ಏನಿರ್ಬೋದು ಸರ್?
ಯಾರ ಹತ್ರ?
ಸ್ಟಾರ್ ಚಂದ್ರು ಹಾಗೂ ಕುಮಾರಸ್ವಾಮಿ ಅವರ ಹತ್ರ.
ಸ್ಟಾರ್ ಚಂದ್ರ ಹತ್ರ ನಮ್ಗೆ ಅವಶ್ಯಕತೆ ಇಲ್ಲ. ನಮ್ಮ ಕರ್ನಾಟಕ ಜನತೆಗೆ ಕುಮಾರನೇ ಬೇಕು. ರೈತರ ಕಷ್ಟ ಸುಖ ಎಲ್ಲ ಆಲಿಸುವಂಥ ವ್ಯಕ್ತಿ ಕುಮಾರಣ್ಣ. ಸ್ಟಾರ್ ಚಂದ್ರ ಅಲ್ಲ, ಅವ್ರಿಗೆ ಏನಂತ ಪಿಚ್ಚೇ ಗೊತ್ತಿಲ್ಲ, ಈಗ ಹೊಸ್ದಾಗಿ ಬಂದವ್ರೆ.
ಸರ್, ಈಗ ಕುಮಾರಸ್ವಾಮಿ ಅಥವಾ ಸಾರಿ siddaramaiah ಆಡಳಿತ ವೈಖರಿ ಹೇಗಿದೆ? ತಮ್ಮ ಹೆಸರು?
ಹೇಳಿ.
ಕೆಂಚೇಗೌಡ.
ಕೆಂಚೇಗೌಡ ಅಂತ. ಸರ್, ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಈಗ Congress ಇಂದ ಸ್ಟಾರ್ ಚಂದ್ರು ಇದ್ದಾರೆ, jds ಮತ್ತೆ bjp ಮೈತ್ರಿಯಿಂದ HD Kumaraswamy ಇದ್ದಾರೆ. ಮುಂದಿನ ದಿನಗಳಲ್ಲಿ ಯಾರು MP ಆಗ್ಬಹುದು ಸರ್?
ಕುಮಾರಣ್ಣ.
ಕುಮಾರಣ್ಣ. ಸರ್, ಈ ಹಿಂದೆ ಅವರು ಕೂಡ ಕುಮಾರಣ್ಣ ಅವರು ಕೂಡ ಮುಖ್ಯಮಂತ್ರಿ ಆಗಿದ್ರು, ಮತ್ತೆ ಶಾಸಕರು ಕೂಡ ಆಗಿದ್ರು ರಾಮನಗರ ಜಿಲ್ಲೆಯಲ್ಲಿ. ಮತ್ತೆ ಅವರದೇ ಆದಂತಹ ಒಂದು jds ಪಕ್ಷ ಇತ್ತು. ಆ jds ಪಕ್ಷ ಇವತ್ತು bjp ಜೊತೆ ಮೈತ್ರಿಗೊಂಡಿದೆ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಾ
ನಮ್ಗೆ ಒಳ್ಳೆ ಇದು, ಅವರು ಮೈತ್ರಿ ಯಾಕೆ ಮಾಡ್ಕೊಂಡು bjp ಮತ್ತು jds ಹೊಂದಾಣಿಕೆ ಮಾಡ್ಕೊಂಡು
ಸರ್? ಈ ಹಿಂದೆ ಸರ್ ಸುಮಲತಾ ಅವ್ರದ್ದು ಆಡಳಿತ ವೈಖರಿ ಆಗಿತ್ತು.
ಸೆಂಟ್ರಲ್ನಲ್ಲಿ
ಮುಂದಿನ ಪ್ರಧಾನಿ ಯಾರಾಗಬೇಕು ಸರ್?
ಮುಂದಿನ ಪ್ರಧಾನಿ ಮೋದಿ ಅವರು, ನಾವು ಅವ್ರನ್ನೇ ಕಾಯ್ತಾ ಇರೋದು.
ನಮ್ಮ ಹೆಸರು ದೀಪ್ ಪಾಷ ಅಂತ.
20%ನಾ?
ಜನಗಳು ಯಾಕೆ ಜನಗಳು ಯಾರು 5 ಗ್ಯಾರಂಟಿ ತಗೋತಾವ್ರೆ ಅವ್ರು ಓಟ್ ಹಾಕ್ಲಿ congress ಗೆ, ಇಲ್ಲದ್ರೆ ಹಾಕೋದ್ ಬೇಡ. congress ಬಿಜೆಪಿಗಾರ ಹಾಕೊಳ್ಳಿ, JDSಗಾರ ಹಾಕೊಳ್ಳಿ, ಯಾತ್ಗಾರ ಹಾಕೊಳ್ಳಿ, 5 ಗ್ಯಾರಂಟಿ ಯಾರು ತಗೋತಾವ್ರೆ ಅವ್ರು ಹಾಕ್ಲಿ.
ಸರ್, ಮುಂದಿನ ದಿನಗಳಲ್ಲಿ ಯಾರು ಪ್ರಧಾನಿ ಆಗ್ಬೇಕು ಸರ್?
ನಾವು ರಾಹುಲ್ ಗಾಂಧಿ ಆಗ್ಬೇಕು.
ಸರ್, ಹಿಂದೆ ಕೂಡ ಸುಮಲತಾ ಕೂಡ MP ಆಗಿದ್ರು, ಅವರ ಆಡಳಿತ ವೈಖರಿ ಮಂಡ್ಯ ಜಿಲ್ಲೆಯಲ್ಲಿ ಹೇಗಿತ್ತು?
ಏನೂ ಆಗಿಲ್ಲ, ಅವರಿಲ್ಲ ಬಿಡಿ, ಆದ್ರೂ ರಾಹುಲ್ ಗಾಂಧಿ ಆಗ್ಬೇಕು.
ಬರೀ ಇದು ಕೊಡ್ಬೇಕು ಸರ್, ಇದು ಕಾಫಿ ಟೀ ಊಟ.
ಸರ್, ಕೆಲವೇ ದಿನಗಳಲ್ಲಿ ಸರ್ ಲೋಕಸಭಾ ಚುನಾವಣೆ ಹತ್ರ ಬರ್ತದೆ. ಜೆಡಿಎಸ್ ಮತ್ತೆ bjp ಮೈತ್ರಿಯಿಂದ ಹಾಗೂ congress ಇಂದ StarChandru ಅವರು ಕಣಕ್ಕಿಳಿದಿದ್ದಾರೆ. ಮುಂದಿನ ದಿನಗಳಲ್ಲಿ ಯಾರು MP ಗೆಲ್ಲಬಹುದು ಸರ್?
ಕುಮಾರಣ್ಣ ಗ್ಯಾರಂಟಿ.
ಕುಮಾರಣ್ಣ.
ಕುಮಾರಣ್ಣ ಗ್ಯಾರಂಟಿ.
ರೈತ ಪರವಾಗಿ ಕುಮಾರಣ್ಣ ನಿಲ್ತಾರೆ ಅಂತ ಅನ್ಸುತ್ತಾ?
ಹಾಂ.
ಸರ್, ಇದುವರೆಗೂ ಈ ಹಿಂದೆ ಸುಮಲತಾ ಅವರು ಕೂಡ MP ಆಗಿದ್ರು. ಕಾವೇರಿ ನೀರಿನ ಹೋರಾಟ ಆಗಿರ್ಬೋದು, ಕೆಲವು ಬೆಳೆ ಇದ್ರಾಗಿರ್ಬೋದು, ಅದ್ರ ಬಗ್ಗೆ ಏನಾದ್ರು ಸುಮಲತಾ ಅವರು ಮಾತಾಡಿದ್ರ?
ಮಾತಾಡೋರು ಇಲ್ಲಿ ಸ್ಥಳೀಯ ಜನರಿಗೆ ಗೊತ್ತಿಲ್ಲ ಅಷ್ಟೇ, ಸ್ಥಳೀಯರಿಗೆ ಗೊತ್ತಿಲ್ಲ.
ಸರ್, ಅವರ ಆಡಳಿತ ವೈಖರಿ ಹೇಗಿದೆ ಸರ್ ಸುಮಲತಾ ಅವರದ್ದು?
100ಕ್ಕೆ 80 ಭಾಗ ಪರವಾಗಿಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಯಾರು ಪ್ರಧಾನಿ ಆಗ್ಬೇಕು?
ಮೋದಿನೇ.
Thank you.
Modi ನಂತರ ಯೋಗಿ.
Yogi Adityanath. Thank you sir.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.